ತಾಲೂಕಿನ ಚನ್ನರಾಯನಪಲ್ಲಿ ಗ್ರಾಮದ ಮಾರಮ್ಮ ದೇವಿ, ಚನ್ನಕೇಶವ ಸ್ವಾಮಿ, ಆಂಜನೇಯ ಸ್ವಾಮಿ, ವೆಂಕಟರಾಯಸ್ವಾಮಿ, ಈಶ್ವರ ಸೇರಿದಂತೆ ಹಲವಾರು ದೇವರಿಗೆ ಗ್ರಾಮದ ಮಹಿಳೆಯರು ಉಪವಾಸವಿದ್ದು ತಂಬಿಟ್ಟಿನ ಆರತಿಗಳನ್ನು ಬೆಳಗಿದರು. ನಂತರ ಗ್ರಾಮದ ಕೆಲವರು ಆಯಾ ದೇವತೆಗಳಿಗೆ ಟಗರು, ಹೋತ ಬಲಿ ಕೊಡುವ ಹರಕೆ ಹೊತ್ತವರು ಬಲಿ ಕೊಟ್ಟರು. ಗ್ರಾಮದ ಜಾತ್ರೆ ಹಿನ್ನೆಲೆಯಲ್ಲಿ ದೇವತೆಗಳಿಗೆ ಮೇಕೆ ಹೋತ ಮತ್ತು ಟಗರುಗಳನ್ನು ಬಲಿ ಕೊಡುವುದು ಮತ್ತು ತಂಬಿಟ್ಟಿನ ಆರತಿಗಳನ್ನು ಬೆಳಗುವ ಸಂಪ್ರದಾಯವಿದೆ. ಈ ಸಂಪ್ರದಾಯಕ್ಕೆ ಗ್ರಾಮದ ಹೆಣ್ಣು ಮಕ್ಕಳು ತಮ್ಮ ಮಕ್ಕಳೊಂದಿಗೆ ತವರು ಮನೆಗೆ ಕಡ್ಡಾಯವೆಂಬಂತೆ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಾರೆ. ಏನೇ ಕೆಲಸಗಳಿದ್ದರೂ ಈ ಜಾತ್ರೆಗೆ ಬರಲು ಹೆಣ್ಣು ಮಕ್ಕಳು ಹಾತೊರೆಯುತ್ತಾರೆ. ಅದೇ ರೀತಿ ತಮ್ಮ ಮಗಳು, ಅಳಿಯ, ಮೊಮ್ಮಕ್ಕಳೊಂದಿಗೆ ಮನೆಗೆ ಆಗಮಿಸಿದಾಗ ಗ್ರಾಮದ ವಯೋವೃದ್ಧರು ಜಾತ್ರೆಯಷ್ಟೇ ಸಂಭ್ರಮವಾಗಿರುತ್ತಾರೆ. ಗ್ರಾಮದ ಪ್ರತಿ ಮನೆ ಮುಂದೆಯೂ ಪೆಂಡಾಲ್, ಮಾಂಸದೂಟ, ಔತಣಕೂಟಗಳು ಸಹಜವಾಗಿತ್ತು. ಬಗೆ ಬಗೆಯ ಮಾಂಸದ ಅಡುಗೆಗಳನ್ನು ಒಂದೆಡೆ ತಯಾರಿಸುತ್ತಿದ್ದರೆ ಮತ್ತೊಂದೆಡೆ ಅದನ್ನು ಸವಿಯುವವರ ದೊಡ್ಡ ಬಳಗವೇ ನೆರೆದಿತ್ತು. ಹಾಗೆ ಮನೆಗೆ ಆಗಮಿಸಿದ ಸಂಬಂಧಿಕರು, ಮಿತ್ರ ಬಳಗಕ್ಕೆ ಊಟ ಬಡಿಸುವಲ್ಲಿ ಮನೆ ಮಂದಿಗೆ ಬಿಡುವಿಲ್ಲದಂತಾಗಿತ್ತು. ರಾತ್ರಿ ಸುಮಾರು ಹನ್ನೊಂದು ಗಂಟೆವರೆಗೂ ಮಾಂಸದೂಟದ ಘಮಲು ಊರಲ್ಲಿ ಕಡಿಮೆಯಾಗಿರಲಿಲ್ಲ. Ganesh, C T V news, Bagepalli.